Mandya ದ ರಣಕಣದಲ್ಲಿ ಕಳೆದ ಹಲವು ದಿನಗಳಿಂದ ತುಂಬಾ ವಿಪರೀತವಾಗಿ ಚುನಾವಣಾ ಪ್ರಚಾರ ಹಾಗೂ ಪೂರ್ವ ತಯಾರಿ ಮಾಡ್ಕೊಳ್ತಾ ಇದ್ದಂಥ ಸುಮಲತಾ ಅವರು ವಿಶ್ರಾಂತಿಗೆ ಮೊರೆ ಹೋದ್ರ ಅನ್ನುವಂಥ ಪ್ರಶ್ನೆ. ಈಗ ಇವತ್ತು ಮತ್ತು ನಾಳೆ ಬೆಂಗಳೂರಿನಲ್ಲೇ ಉಳಿದುಕೊಳ್ತಾರೆ ಸುಮಲತಾ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕೆಲ ದಿನಗಳಿಂದ Mandya ದಲ್ಲಿ ಬಹಳ ಪ್ರವಾಸವನ್ನು ಕೈಗೊಂಡಿದ್ರು. ನಿಖಿಲ್ ಕೂಡ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಿಲ್ಲ ಇವತ್ತು ನಾಳೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಚುನಾವಣಾ ಪ್ರಚಾರವನ್ನು ಬಿಟ್ಟು ವೀಕೆಂಡ್ ಮೋಡ್ಗೆ ಬರ್ತಾ ಇದ್ದಾರೆ ಈಗ ಇಬ್ರು ಕೂಡ. ಸುಮಲತಾ ಅವರು ಬೆಂಗಳೂರಿನಲ್ಲಿ 2 ದಿನ ಇರ್ತಾರೆ ಅಂತ ಹೇಳಲಾಗ್ತಾ ಇದ್ದು, ಅದರಲ್ಲೂ ಕೂಡ ಬಿಜೆಪಿ ಟಾಪ್ ಲೀಡರ್ಸ್ಗಳನ್ನ ಒಂದಷ್ಟು ಭೇಟಿಯಾಗಿ ಒಂದಷ್ಟು ಸೀಕ್ರೆಟ್ ಚರ್ಚೆಗಳನ್ನು ನಡೆಸೋರಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರುವಂಥದ್ದು. Mandya ದ ಚುನಾವಣಾ ಕಣದಲ್ಲಿ Nikhil Kumaraswamy, ದೇವೇಗೌಡರ ಮೊಮ್ಮಗ, ಮುಖ್ಯಮಂತ್ರಿಗಳ ಮಗ Nikhil Kumaraswamy ವರ್ಸಸ್ Sumalatha Ambareesh ಸ್ಪರ್ಧೆ ಈಗ ಬಹಳ ಕಳೆಗಟ್ಟಿದೆ. ರೋಚಕ ಹಣಾಹಣಿ ಈಗ ಅಲ್ಲಿ ಕಂಡು ಬರ್ತಾ ಇರುವಂಥದ್ದು. ಸುಮಲತಾ ಅವರು ಪ್ರತಿದಿನವೂ ಕೂಡ ಸುದ್ದಿಯಲ್ಲಿದ್ದಾರೆ, ಪ್ರತಿದಿನವೂ ಕೂಡ Mandya ದಲ್ಲಿ ವ್ಯಾಪಕವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. Mandya ದ ಮೂಲ ಮೂಲೆಯನ್ನ ಕೂಡ ಅವರು ತಲುಪ್ತಾ ಇದ್ದಾರೆ. ಮತ್ತೊಂದು ಕಡೆ Nikhil Kumaraswamy ಕೂಡ ಸಂಸದನಾಗಿ ಪಾರ್ಲಿಮೆಂಟ್ಗೆ ಹೋಗಬೇಕು ಅಂತ ಹೇಳಿ ಈಗ ಅಲ್ಲಿ ಸರ್ಕಸನ್ನ ಮಾಡ್ತಾ ಇರುವಂಥದ್ದು. ಅವರಿಗೆ JDS ticket ಪಕ್ಕಾ ಆಗಿದೆ. ಮೈತ್ರಿಕೂಟದಲ್ಲಿ JDSಗೆ ಹೋಗ್ತಾ ಇದೆ Mandya ಕ್ಷೇತ್ರ, ಅದರಲ್ಲಿ ನಿಖಿಲ್ಗೆ ಟಿಕೆಟ್ ಪಕ್ಕಾ ಆಗಿದೆ. ಸುಮಲತಾ ಅವರಿಗೆ ಹೀಗಾಗಿ ಕಾಂಗ್ರೆಸ್ ಟಿಕೆಟ್ ಇಲ್ಲ, ಹೀಗಾಗಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದು ಅನಿವಾರ್ಯ ಅನ್ನುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಈ ನಡುವೆ ಬಹಳ ಆಕ್ಟಿವ್ ಆಗಿ ಓಡಾಡ್ತಿದ್ದ ಇಬ್ಬರು ಕೂಡ ಇವತ್ತು ಮತ್ತು ನಾಳೆ ವಿಶ್ರಾಂತಿಯಲ್ಲಿರ್ತಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಇವತ್ತು ಮತ್ತು ನಾಳೆ Mandya ದ ಚುನಾವಣಾ ಕಣ ಸ್ವಲ್ಪ ತಣ್ಣಗಿರುತ್ತೆ ಅನ್ಸುತ್ತೆ, ಯಾಕಂದ್ರೆ ಇಬ್ರು ಕೂಡ ಬೆಂಗಳೂರಲ್ಲಿ ಇರ್ತಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇರುವಂಥದ್ದು. ಏನೆಲ್ಲ ಬೆಂಗಳೂರಲ್ಲಿದ್ರು ಕೂಡ ಏನು ವಿಶ್ರಾಂತಿ ಮೋಡ ಅಥವಾ ಬೇರೆ ಏನಾದ್ರು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಇಲ್ಲಿ ಅಂತ?
ಅಮರ್ ಪ್ರಸಾದ್, ಖಂಡಿತ ಏನು ಕಳೆದ ಫೆಬ್ರವರಿ 10ನೇ ತಾರೀಕಿನಿಂದನೂ ಕೂಡ ಸುಮಲತಾ ಅವರು Mandya ಜಿಲ್ಲೆಯಾದ್ಯಂತ ತಾಲೂಕುವಾರು ಆಯಾ ತಾಲೂಕುಗಳಿಗೆ ಭೇಟಿ ನೀಡ್ತಕ್ಕಂತ ಸಂದರ್ಭದಲ್ಲಿ ಆ ಸ್ಥಳದಲ್ಲಿರ್ತಕ್ಕಂಥ ಪ್ರಮುಖ ದೇವಾಲಯಗಳಿಗೆ ಹೋಗೋದು ಮತ್ತೆ ಆ ದೇವಾಲಯಗಳಿಗೆ ಹೋಗೋ ನೆಪದಲ್ಲೇ ಆ ತಾಲೂಕಿನಲ್ಲಿ ಬರ್ತಕ್ಕಂಥ ಆ ಪ್ರಮುಖ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಅಂಬರೀಶ್ ಅಭಿಮಾನಿಗಳನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಾ ಇದ್ರು. ಜೊತೆಗೆ ಇತ್ತೀಚೆಗೆ ಒಂದು ವಾರ 15 ದಿನದಿಂದನೂ ಅವರು ಹಳ್ಳಿಗಳಿಗೆ ವಿಸಿಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಒಂದು ತಾಲೂಕಿಗೆ ಭೇಟಿ ನೀಡ್ತಕ್ಕಂಥ ಟೈಮ್ನಲ್ಲಿ ಆ ಮಾರ್ಗವಾಗಿ ಸಿಗ್ತಕ್ಕಂಥ ಬಹುತೇಕ ಹಳ್ಳಿಗಳಿಗೆ ಭೇಟಿ ನೀಡಿ ಆ ಚುನಾವಣೆಗೆ ಪ್ರಚಾರ ಮಾಡೋ ನಿಟ್ಟಿನಲ್ಲಿ ಅವರು ಈಗಾಗಲೇ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ಇವತ್ತು ನಾಳೆ ಏನು 2 ದಿನಗಳ ಕಾಲ ಅವರು ಈ ಒಂದು ಚುನಾವಣಾ ಪ್ರಚಾರ ಅಂದ್ರೆ ಪ್ರವಾಸದ ಕಾರ್ಯಕ್ಕೆ ಈಗ ವಿಶ್ರಾಂತಿಯನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಬೆಂಗಳೂರಿನಲ್ಲಿ ಇರ್ತಾರೆ ಅಂತ ಹೇಳಿ ತಿಳಿದು ಬಂದಿದೆ. ಹೀಗಾಗಿ Mandya ದಲ್ಲಿ ಯಾವುದೇ ರೀತಿಯಾದ ಕಾರ್ಯಕ್ರಮಗಳು ಇರೋದಿಲ್ಲ. ಈ ಟೈಮ್ನಲ್ಲಿ ಅವರು ವೀಕೆಂಡ್ ಆಗಿರೋದ್ರಿಂದ ವಿಶ್ರಾಂತಿಗೆ ಮೊರೆ ಹೋಗಿದ್ದಾರಾ ಅಥವಾ ಮೊನ್ನೆ ರಾತ್ರಿ Mandya ದಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರೊಬ್ಬರ ಮನೆಗೆ ಭೇಟಿ ನೀಡಿದ್ರು, ಶಿವಲಿಂಗ ಅವರ ಮನೆಗೆ. ಅವರ ಸಲಹೆ ಸೂಚನೆ ಮೇರೆಗೆ ಏನಾದ್ರೂ ರಾಜ್ಯ ಮಟ್ಟದ ನಾಯಕರನ್ನ, ಅಂದ್ರೆ ಬಿಜೆಪಿಯ ರಾಜ್ಯ ಮಟ್ಟದ ನಾಯಕರನ್ನ ಭೇಟಿ ಮಾಡಿ ನಾನೇನ್ ವೇಳೆ ಪಕ್ಷೇತರವಾಗಿ ಚುನಾವಣೆ ಕಂಟೆಸ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಬೆಂಬಲ ಕೊಡ್ತಕ್ಕಂಥ ಸಾಧ್ಯತೆಗಳ ಬಗ್ಗೆ ಮಾತುಕತೆ ನಡೆಸ್ತಾರೆ ಅಂತಕ್ಕಂಥದ್ದು ಇದೆ. ಆದ್ರೆ ಇದು ಎಷ್ಟು ಮಟ್ಟಿಗೆ ಸತ್ಯ ಅಂತಕ್ಕಂಥದ್ದು ಇನ್ನಷ್ಟೇ ಹೊರಗೆ ಬರ್ಬೇಕಾಗಿದೆ.
Yes,
ಆದ್ರೆ ಏನು ಕಾಂಗ್ರೆಸ್ ಈ ತರದ ಒಂದು ಸುದ್ದಿ ಈಗ Mandya ದಲ್ಲಿ ಹರಿದಾಡ್ತಾ ಇದೆ. ಯಾಕಂದ್ರೆ ಶಿವಲಿಂಗ ಅವರ ಭೇಟಿ ಮಾಡಿ ಅವ್ರ ಬೆಂಬಲ ಕೇಳಿದ್ರು, ನನಗೆ ಚುನಾವಣೆ ಕಂಟೆಸ್ಟ್ ಮಾಡ್ಲಿಕ್ಕೆ ನನಗೆ ಸಹಾಯ ಮಾಡಿ ಅಂತ ಹೇಳಿದ್ರು. ಅವರ ಸೂಚನೆ ಸಲಹೆ ಮೇರೆಗೆ ಏನಾದ್ರು ಬೆಂಗಳೂರಿನಲ್ಲಿ ಸಾಧ್ಯತೆಗಳಿರತ್ಯಾ ಅನ್ನೋದು ಈಗ Mandya ದಲ್ಲಿ ಸುದ್ದಿ ಹರಿದಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈಗ ನಿಖಿಲ್.
thank you Ravi.